ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಸುಕೇಶ್ ಶಾನಭಾಗ್. ಸ್ನೇಹಿತರೆ, ಭಗವಾನ್ ಶ್ರೀಕೃಷ್ಣ ಹುಟ್ಟಿದ ದಿನವನ್ನು krishna janmashtami ಅಂತ ನಮ್ಮ ದೇಶಾದ್ಯಂತ ಆಚರಿಸಲಾಗುತ್ತೆ. ಈ ಹಬ್ಬವನ್ನು gokulashtami ಅಂತ ಕೂಡ ಕರೀತಾರೆ. ಅಷ್ಟಮಿಯ ಮಧ್ಯರಾತ್ರಿಯಲ್ಲಿ ಕಂಸನ ಕಾರಾಗೃಹದಲ್ಲಿ ಶ್ರೀಕೃಷ್ಣನ ಜನನವಾಯಿತು ಅಂತ ನಮ್ಮ ಪೌರಾಣಿಕ ಗ್ರಂಥಗಳಲ್ಲಿ ಉಲ್ಲೇಖಿಸಲಾಗಿದೆ. ಶ್ರಾವಣ ಮಾಸದಲ್ಲಿ ಬರುವ ಕೃಷ್ಣ ಪಕ್ಷದ ಅಷ್ಟಮಿ ಶ್ರೀಕೃಷ್ಣನು ಹುಟ್ಟಿದಂತಹ ದಿನ. ಮಥುರಾ ನಗರಿಯಲ್ಲಿ ಶ್ರೀಕೃಷ್ಣನ ಜನನವಾಗತ್ತೆ. ತಂದೆಯಾದ ವಸುದೇವ ಕೃಷ್ಣನ ಸೋದರ ಮಾವನಾದ ಕಂಸನಿಗೆ ತಿಳಿಯದಂತೆ ಬಾಲಕೃಷ್ಣನನ್ನು ಯಮುನಾ ನದಿಯ ಮುಖಾಂತರ ಗೋಕುಲಕ್ಕೆ ತೆರಳಿ ನಂದ ಮಹಾರಾಜನ ಮನೆಯಲ್ಲಿ ಬಿಟ್ಟು ಬರುತ್ತಾನೆ. ಈ ಕಾರ್ಯಕ್ಕೆ ಪ್ರಕೃತಿ ಕೂಡ ನೆರವು ನೀಡುತ್ತೆ. ವಸುದೇವ ರಾಜವಂಶದ ಶೂರಸೇನನ ಮಗನಾಗಿರ್ತಾನೆ ಮತ್ತು ನಂದ ಮಹಾರಾಜನಿಗೆ ಸಹೋದರನಾಗಿರ್ತಾನೆ. ವಸುದೇವನ ಸಹೋದರಿಯಾದ ಕುಂತಿಯು ಪಾಂಡುರಾಜನನ್ನ ಮದುವೆಯಾಗಿರ್ತಾಳೆ. ಪಾಂಡವರು ಕುಂತಿ ಮತ್ತು ಪಾಂಡುರಾಜನ ಮಕ್ಕಳು. ದೇವಕಿ ಕೃಷ್ಣನಿಗೆ ಜನ್ಮ ನೀಡಿದ ತಾಯಿಯಾದರೆ ಯಶೋದೆ ಶ್ರೀಕೃಷ್ಣನಿಗೆ ಸಾಕಿ ಬೆಳೆಸಿದಂತಹ ತಾಯಿ. ದೇವಕಿ ಜನ್ಮ ನೀಡುವ ಎಂಟನೆಯ ಮಗು ಕಂಸನನ್ನು ಕೊಲ್ಲುತ್ತದೆ ಎಂಬ ಅಶರೀರವಾಣಿ ಕಂಸನ ಕಿವಿಗೆ ಬೀಳುತ್ತೆ. ಇದರಿಂದ ಭಯಂಕರವಾಗಿ ಕೋಪಗೊಂಡ ಕಂಸ ದೇವಕಿ ಮತ್ತು ವಸುದೇವ ಇಬ್ಬರನ್ನೂ ಸಹ ಸೆರೆಮನೆಯಲ್ಲಿ ಕೂಡಿ ಹಾಕುತ್ತಾನೆ. ದೇವಕಿ ಜನ್ಮ ನೀಡುವ ಪ್ರತಿಯೊಂದು ಮಗುವನ್ನೂ ಸಹ ಜನ್ಮ ನೀಡಿದ ತಕ್ಷಣ ಸಾಯಿಸುತ್ತಾ ಬರುತ್ತಾನೆ. ಆದರೆ ಎಂಟನೆಯ ಮಗುವಾದ ಕೃಷ್ಣ ಜನಿಸಿದಾಗ ಸೆರೆಮನೆಯ ಬಾಗಿಲು ತನ್ನಿಂದ ತಾನೇ ಪವಾಡ ಸದೃಶ ರೀತಿಯಿಂದ ತೆರೆದುಕೊಳ್ಳುತ್ತದೆ. ಸೆರೆಮನೆಯ ಕಾವಲುಗಾರರು ಆಶ್ಚರ್ಯಕರ ರೀತಿಯಲ್ಲಿ ಪ್ರಜ್ಞೆ ತಪ್ಪಿ ನಿದ್ರೆಗೆ ಜಾರುತ್ತಾರೆ. ವಸುದೇವ ಮಧ್ಯರಾತ್ರಿಯಲ್ಲಿ ಕೃಷ್ಣನನ್ನ ತಲೆಯ ಮೇಲೆ ಎತ್ತಿಕೊಂಡು ಯಮುನಾ ನದಿಯ ತೀರಕ್ಕೆ ಬರುತ್ತಾನೆ. ಮಧ್ಯರಾತ್ರಿಯ ಕತ್ತಲಿನ ಜೊತೆಗೆ ಭಯಂಕರವಾದಂತಹ ಮಳೆ ಸುರಿಯುತ್ತಿತ್ತು. ಬೃಹತ್ ಗಾತ್ರದ ಅಲೆಗಳೊಂದಿಗೆ ಭೋರ್ಗರೆಯುತ್ತಾ ಹರಿಯುತ್ತಿದ್ದ ಯಮುನಾ ನದಿ ತಕ್ಷಣ ಶಾಂತವಾಗಿ ವಸುದೇವನಿಗೆ ಸರಾಗವಾಗಿ ಹೋಗಲು ದಾರಿ ಮಾಡಿಕೊಡುತ್ತೆ. ಆದಿಶೇಷನಾಗ ತನ್ನ ಹೆಡೆ ಎತ್ತಿ ಮಗು ಶ್ರೀಕೃಷ್ಣ ಮತ್ತು ವಸುದೇವನಿಗೆ ಮಳೆಯಿಂದ ರಕ್ಷಣೆ ನೀಡುತ್ತಾನೆ.
ಇದೇ ರೀತಿ ರಾಮಾಯಣದಲ್ಲೂ ಸಹ ಶ್ರೀರಾಮನು ಸಮುದ್ರದ ಮಧ್ಯಭಾಗದಿಂದ ಲಂಕೆಗೆ ಹೋಗುತ್ತಾನೆ. ಆಗ ಆಂಜನೇಯನ ನಾಯಕತ್ವದಲ್ಲಿ ವಾನರ ಸೈನ್ಯ ಕಲ್ಲು ಬಂಡೆಗಳ ಸೇತುವೆಯನ್ನು ನಿರ್ಮಾಣ ಮಾಡುತ್ತಾರೆ. ಸೇತುವೆ ನಿರ್ಮಾಣ ಮಾಡುವ ಸಂದರ್ಭದಲ್ಲಿ ಶ್ರೀರಾಮನಿಗೆ ಲಂಕೆಗೆ ಹೋಗಲು ಭೋರ್ಗರೆಯುವ ಸಮುದ್ರ ಶಾಂತವಾಗಿ ದಾರಿ ಮಾಡಿಕೊಡುತ್ತದೆ. ಶ್ರೀಕೃಷ್ಣ ಹುಟ್ಟಿದ ಸಮಯಕ್ಕೆ ಸರಿಯಾಗಿ ಯಶೋದೆಯೂ ಸಹ ಹೆಣ್ಣು ಮಗುವಿಗೆ ಜನ್ಮ ನೀಡಿರುತ್ತಾಳೆ. ವಸುದೇವ ಗೋಕುಲಕ್ಕೆ ತೆರಳಿ ಯಶೋದೆಯ ಮಗುವಿನ ಜಾಗದಲ್ಲಿ ಕೃಷ್ಣನನ್ನು ಬದಲಾಯಿಸುತ್ತಾನೆ ಮತ್ತು ಯಶೋದೆಯ ಆಗತಾನೇ ಜನಿಸಿದ ಹೆಣ್ಣು ಮಗುವನ್ನು ತೆಗೆದುಕೊಂಡು ಸೆರೆಮನೆಗೆ ಹಿಂದಿರುಗುತ್ತಾನೆ. ಕಂಸನಿಗೆ ದೇವಕಿ ಎಂಟನೆಯ ಮಗುವಿಗೆ ಜನ್ಮ ನೀಡಿದ ವಿಷಯ ತಿಳಿಯುತ್ತದೆ. ಆ ಮಗು ಯಶೋದೆಯ ಮಗಳು ಎಂಬುದನ್ನು ಅರಿಯದೆ ಕಂಸ ಆ ಮಗುವನ್ನೂ ಸಹ ಕ್ರೂರವಾಗಿ ಸಾಯಿಸುವುದಕ್ಕೆ ಮುಂದಾಗುತ್ತಾನೆ. ಆಗ ಆ ಮಗು ಮಹಾವಿಷ್ಣುವಿನ ಸಹಾಯಕಿಯಾದ ಯೋಗಮಾಯಾ ರೂಪದಲ್ಲಿ ಪರಿವರ್ತನೆ ಆಗತ್ತೆ. ಅದು ಕಂಸನಿಗೆ ಕೃಷ್ಣನಿಂದ ಮುಂದೆ ಬರುವ ಸಾವಿನ ಬಗ್ಗೆ ತಿಳಿಸಿ ಮಾಯವಾಗುತ್ತೆ. ಶ್ರೀಕೃಷ್ಣ ಗೋಕುಲದಲ್ಲಿ ಅಣ್ಣನಾದ ಬಲರಾಮನ ಜೊತೆಗೆ ಬೆಳೆಯುತ್ತಾನೆ ಮತ್ತು ಮಥುರೆಗೆ ಬಂದು ಕಂಸನನ್ನು ಹತ್ಯೆ ಮಾಡುತ್ತಾನೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ದಿನ ಮನೆಗಳನ್ನು ಮತ್ತು ದೇವಾಲಯಗಳನ್ನು ಶೃಂಗಾರ ಮಾಡಿ ಶ್ರೀಕೃಷ್ಣನನ್ನು ಪೂಜಿಸಲಾಗುತ್ತೆ. ಶ್ರೀಕೃಷ್ಣನ ಮೂರ್ತಿಯನ್ನು ತೊಟ್ಟಿಲಿನಲ್ಲಿ ಇಟ್ಟು ತುಳಸಿ ದಳಗಳನ್ನು ಮತ್ತು ಹೂವುಗಳನ್ನು ಹಾಕಿ ಭಕ್ತಿಯಿಂದ ಪೂಜಿಸಲಾಗುತ್ತೆ. ಶ್ರೀಕೃಷ್ಣನ ಮೂರ್ತಿಗೆ ಅಭಿಷೇಕ ಮಾಡಿ ಕುಂಕುಮವನ್ನು ಹಚ್ಚಿ ಹೂವಿನಿಂದ ಅಲಂಕಾರ ಮಾಡಲಾಗುತ್ತೆ. ನೂರ ಎಂಟು ಅಥವಾ ಸಾವಿರದ ಒಂದು ತುಳಸಿ ದಳಗಳನ್ನು ಶ್ರೀಕೃಷ್ಣ ಮೂರ್ತಿಗೆ ಅರ್ಪಣೆ ಮಾಡಲಾಗುತ್ತೆ. ರಂಗೋಲಿಯ ಮುಖಾಂತರ ಕೃಷ್ಣನ ಹೆಜ್ಜೆ ಗುರುತುಗಳನ್ನು ರಚನೆ ಮಾಡಿ ಪೂಜಿಸಲಾಗುತ್ತೆ. ಚಿಕ್ಕ ಮಕ್ಕಳಿಗೆ ಶ್ರೀಕೃಷ್ಣನ ರೀತಿಯಲ್ಲಿ ಅಲಂಕಾರ ಮಾಡಿ ಆನಂದಿಸುತ್ತಾರೆ. ಭಗವಾನ್ ಶ್ರೀಕೃಷ್ಣ ನಿಮ್ಮೆಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಎಂದು ಆಶಿಸುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ದಯವಿಟ್ಟು ನಮ್ಮ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದ ಮೂಲಕ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್. ಧನ್ಯವಾದಗಳು ಸ್ನೇಹಿತರೆ.